Hi hello welcome back to my YouTube channel. So ಶಮಿಕಂಗೆ ನಾನು ವಿಡಿಯೋ ಮಾಡಿಸ್ತಾ ಇದ್ದೆ. ಸೊ ಅವಳು ಫಸ್ಟೇ ಏನೇನು ಕಿರಿಕ್ ಮಾಡಿದ್ಲು ಅಂತ ನಾನು ಬಿ ಟಿ ಎಸ್ ವಿಡಿಯೋನ ಹಾಕಿದ್ದೀನಿ, ಫುಲ್ ವಿಡಿಯೋ ವಾಚ್ ಮಾಡಿ.
ಯಾರೇ ಬುಲ್ಬುಲ್ ಮಾತಾಡಕ್ಕಿಲ್ವಾ? ಡಾರ್ಲಿಂಗ್,
ಅದು ಹೋಗುತ್ತೆ.
hey darling, darling, darling,
ಇಲ್ಲ ರೆಟ್ರೋ.
hey darling, darling, ನಿನ್ ಕಲ್ಪನಾನಾ? Darling, hello madam, excuse me madam,
ಇವಳು ಫುಲ್ ರೆಡಿಯಾಗಿ ಮತ್ತೆ ಯಾಕೋ ಗೊತ್ತಿಲ್ಲ ಸೈಲೆಂಟ್ ಆಗಿದ್ಲು.
excuse me ma'am, hello
One day full shoot cancel ಮಾಡಿದ್ವಿ, ಅದ್ರ next day shoot ಮಾಡಿಸಿದ್ವಿ.
Shamika ma'am,
ಏನು ಮಾತಾಡ್ತಿರ್ಲಿಲ್ಲ, ಫುಲ್ಲು ಯಾಕೋ ಸೈಲೆಂಟ್ ಆಗಿಬಿಟ್ಲು.
ನೀವು ಕಲ್ಪನಾನಾ?
ದೃ ಮೋಸ್ಟ್ಲಿ ದೃಷ್ಟಿ ಆದಂಗೇನೋ ಆಗಿತ್ತು ಅನಿಸುತ್ತೆ.
ಹೇಳ್ಬಿಡು.
ಅವಳಿಗೆ ನಾಚಿಕೆ ಆಗ್ತಿದೆ ಅವಳಿಗೆ.
ಅದೇ ರೀಲ್ ಮಾಡಿ ಮಾಡಿ ಓಡಿಸ್ಕೋಬೇಕಷ್ಟೇ.
ಅಬ್ಬು ಆಯ್ತಾ? ಅಬ್ಬು ಆಯ್ತಾ?
ಇವರೇ ಫೋಟೋಗ್ರಾಫರ್, ಇವರೇನೆ ಮೇಕಪ್ ಆರ್ಟಿಸ್ಟು, ಫೋಟೋಗ್ರಾಫರ್ ಅಸಿಸ್ಟೆಂಟು.
ಇವರೇ ಫೋಟೋಗ್ರಾಫರು, ಇವರೇ ಫೋಟೋಗ್ರಾಫರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೇಕಪ್ ಬ್ಯಾಗ್ಗಳು, ಕ್ಯಾಮ್ರಾ ಬ್ಯಾಗ್ಗಳು.
ಇಲ್ಲಿ ನೋಡಿ ಕ್ಯಾಮ್ರಾ, ಇಲ್ಲಿ ನೋಡಿ ಕ್ಯಾಮ್ರಾ. ಇವರೇ makeup artist, makeup sorry
makeup makeup artist ಗಂಡ ಆದ್ರೆ ಇದೇ ಪಾಳು, ಇದೇ ಗತಿ ನೋಡ್ಕೊಳ್ಳಿ.
ಫೋಟೋಗ್ರಾಫರ್ ಆದ್ರೂ ಇದೇ ಗತಿ, ಫೋಟೋಗ್ರಾಫರ್ ಫ್ರೆಂಡ್ ಆದ್ರೂ ಇದೇ ಗತಿ.
ಮತ್ತೆ ನೆಕ್ಸ್ಟ್ ಡೇ ಶೂಟ್ ಮಾಡಿಸಿದ್ವಿ. ಸದ್ಯ ಅವಾಗೇನು ಅವಳು ತುಂಬ ಹಠ ಮಾಡಲಿಲ್ಲ, ಸೊ ವಿಡಿಯೋ ಮಾಡಿಸ್ಕೊಂಡ್ಲು.
Smile, very good.
Very good. ಯಾವ ಸಾಂಗು?
ಯಾವ ಸಾಂಗ್ ಬೇಕು? ಲೆಫ್ಟ್. ಶಮಿ, ನಿನ್ಗೆ ಯಾವ ಸಾಂಗ್ ಬೇಕು ಚಿನ್ನಿ? ವಿಡಿಯೋ ಯಾವ ಸಾಂಗ್ ಬೇಕು ವಿಡಿಯೋ ಈ ಡ್ರೆಸ್ ಅಲ್ಲಿ? ಹಾ,
ನೀ ಬಂದು ನಿಂತಾಗ
ಅದಕ್ ಬೇಕಾ?
ಹೇಳು ಈ ಕಡೆ.
ಹೇಳು, ಅದು ಯಾವ್ದದು ಹೇಳು.
ಓ, ನಮ್ದು ಅದೇನೆ ಆಫೀಸು, ಸಿನಿಮಾಟ್ ಪಕ್ಕ ಇರೋದು.
ಹೇಳು, ನೀ ಬಂದು ನಿಂತಾಗ ಹಾಡು ಹೇಳುದು.
ಹೇಗೆ
ನೀ ಯಾವ ಸಾಂಗ್ ಶೂಟ್ ಮಾಡಿಸ್ಕೊತಿರೋದು ಹೇಳಿ ಇವಾಗ.
ಪಾಪ ಇಲ್ಲಿ ನೋಡಿ, ಇಲ್ಲಿ ಪಾಪ ಇಲ್ಲಿ ನೋಡು,
ಇಲ್ಲಿ ವಿಡಿಯೋ ಮಾಡ್ತಾ ಇದೀವಿ.
ಪಾಪ ಇಲ್ಲಿ ನೋಡು.
One more. ಇವಾಗ ಈ ಸೀರೆ ಹಿಂಗ್ ಹಿಡ್ಕೊ, ಇನ್ನೊಂಚೂರು ಜಾಸ್ತಿ ಬೆಂಡಾಗು. ಬಾಡಿನೂ ಬರ್ಲಿ.
ಬೈ ಕಡೆಗೆ.
ಬಾ ಬಾ ಬಾ.
ಹಾ, ಗುಡ್.
ತಮ್ಮ, ಇನ್ನೊಂದು ಶಾಡೋ ಬೀಳ್ತದೆ.
ಹಂಗೆ ಸನ್ಲೈಟ್.
ಹೌದಾ? ಇದೊಂದು ಮಾಡ್ಬಿಡು ಇನ್ನೊಂದ್ಸಲ. ಸಿಕ್ಕಿದ್ಯಾ ಅದು? ಓಕೆ, ಹಿಂಗ್ ವರ್ಕೋ, ಸ್ಟ್ರೈಟ್ ನಿಂತ್ಕೋ. ಮಾಮ ಆಕ್ಷನ್ ಹೇಳ್ದಾಗ ಹಿಂಗ್ ವರ್ಕೋ.
ಇನ್ನೊಂದ್ಸಲ ಚಿನ್ನಿ.
ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.